ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ರೈಸ್ ಬಾತಲ್ಲಿ ಹಲವಾರು ರೀತಿಯಾದಂಥ ರೈಸ್ ಬಾತ್ನ ಮಾಡಿರ್ತೀರ. ಇವತ್ತಿನ ವಿಡಿಯೋದಲ್ಲಿ onion rice ಬಾತ್ ಅಂದರೆ ಈರುಳ್ಳಿ ರೈಸ್ ಬಾತ್ನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಮಾಡೋದಕ್ಕೆ ಬಹಳ ಸುಲಭ, ಹಾಗೆ ತಿನ್ನೋದಕ್ಕೂ ಬಹಳ ರುಚಿಯಾಗಿರುತ್ತೆ. ಹಾಗೆ ಬನ್ನಿ, ಈರುಳ್ಳಿ ರೈಸ್ ಬಾತ್ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ಹಾಗೆ ತಯಾರು ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತ ಈಗ ನೋಡ್ಕೊಳ್ಳೋರಂತೆ. onion rice ಬಾತ್ ಅಥವಾ ಈರುಳ್ಳಿ ರೈಸ್ ಬಾತ್ ಮಾಡೋದಕ್ಕೋಸ್ಕರ ಮೊದಲಿಗೆ ಒಂದು ಕಪ್ಪಷ್ಟು ಅಕ್ಕಿನ ತೊಗೊಂಡಿದ್ದೀವಿ. ಹಾಗೆ ಈ ರೀತಿ ಕಟ್ ಮಾಡಿದಂಥ ಮೂರು ಈರುಳ್ಳಿ, ಚಕ್ಕೆ ಒಂದಿಂಚು, ಲವಂಗ ನಾಲ್ಕು, ಏಲಕ್ಕಿ ಕಾಯಿ ಎರಡು, ಬ್ಯಾಡಗಿ ಮೆಣಸಿನಕಾಯಿ ನಾಲ್ಕು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಎಣ್ಣೆ ಎರಡು ಟೇಬಲ್ ಸ್ಪೂನಷ್ಟು, ತುಪ್ಪ ಎರಡು ಟೇಬಲ್ ಸ್ಪೂನಷ್ಟು, ಮೊಸರು ಎರಡು ಟೇಬಲ್ ಸ್ಪೂನಷ್ಟು, ಬೆಳ್ಳುಳ್ಳಿ ಐದರಿಂದ ಆರು ಎಸಳು, ಹಸಿ ಶುಂಠಿ ಅರ್ಧ ಇಂಚು, ಅಚ್ಚ ಖಾರದ ಪುಡಿ ಒಂದು ಟೇಬಲ್ ಸ್ಪೂನಷ್ಟು, ಧನಿಯಾ ಪುಡಿ ಒಂದು ಟೀ ಸ್ಪೂನಷ್ಟು, ಸೋಂಪು ಕಾಳು ಸ್ವಲ್ಪ, ಕಸೂರಿ ಮೇಥಿ ಸ್ವಲ್ಪ, ಉಪ್ಪು ರುಚಿಗೆ ತಕ್ಕಷ್ಟು. ಇದಿಷ್ಟು ಈರುಳ್ಳಿ ರೈಸ್ ಬಾತ್ ಮಾಡೋದಕ್ಕೆ ಬೇಕಾದಂಥ ಪದಾರ್ಥಗಳು. ಬನ್ನಿ ಈಗ ತಯಾರು ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತ ನೋಡ್ಕೊಳ್ಳೋರಂತೆ. ಬೇಕಾದಂಥ ಪದಾರ್ಥಗಳನ್ನೆಲ್ಲ ನೋಡ್ಕೊಂಡಾದ ನಂತರ ಈಗ ಇಲ್ಲೊಂದು ಬಟ್ಲನ್ನ ತೊಗೊಂಡಿದ್ದೀವಿ. ಬಟ್ಲಿಗೆ ಒಂದು ಕಪ್ ಅಳತೆಯ ಅಕ್ಕಿನ ಹಾಕ್ಕೊಳ್ತಾ ಇದ್ದೀವಿ. ಈಗ ಅಕ್ಕಿ ಮುಳುಗುವಷ್ಟು ನೀರನ್ನು ಹಾಕಿ ಅಕ್ಕಿನ ಹತ್ತು ನಿಮಿಷ ನೀರಲ್ಲಿ ನೆನೆಸ್ಬೇಕಾಗತ್ತೆ. ಅಕ್ಕಿ ಚೆನ್ನಾಗಿ ನೆಂದಾದ ನಂತರ ಅಕ್ಕಿನೊಮ್ಮೆ ತೊಳೆದು ತದನಂತರ ನಾವು ಉಪಯೋಗಿಸ್ಬೇಕಾಗತ್ತೆ. ಅಕ್ಕಿ ನೆನೆತಕ್ಕಂಥ ಈ ಸಮಯದಲ್ಲಿ ನಾವೀಗ ಇಲ್ಲೊಂದು ಮಿಕ್ಸಿ ಜಾರ್ನ ತೊಗೊಂಡಿದ್ದೀವಿ. ಮಿಕ್ಸಿ ಜಾರ್ಗೆ ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕಿ, ಜೊತೆಗೆ ಚಕ್ಕೆ, ಲವಂಗ, ಏಲಕ್ಕಿ ಕಾಯಿ, ಹಾಗೆ ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿ, ಇನ್ನು ಅಚ್ಚ ಖಾರದ ಪುಡಿ, ಧನಿಯಾ ಪುಡಿನೂ ಸಹ ಹಾಕಿ ರುಬ್ಬೋದಕ್ಕೆ ಸಹಾಯ ಆಗೋ ಹಾಗೆ ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕಿ ಇದನ್ನು ಬಹಳ ನುಣ್ಣಗೆ ರುಬ್ಕೊಬೇಕಾಗತ್ತೆ. ನುಣ್ಣಗೆ ರುಬ್ಕೊಂಡಾದ ನಂತರ ಈ ಒಂದು ಈರುಳ್ಳಿ ರೈಸ್ ಬಾತ್ಗೆ ಬೇಕಾದಂಥ ಮಸಾಲ ಪೇಸ್ಟು ಸಿದ್ಧವಾಗುತ್ತೆ. ಈಗ ಇಲ್ಲಿ ತಾವು ನೋಡ್ತಾ ಇರ್ಬೋದು, ಬಹಳ ನುಣ್ಣಗೆ ಅಂದರೆ ನುಣ್ಣಗೆ ಮಸಾಲ ಪೇಸ್ಟನ್ನು ಸಿದ್ಧ ಮಾಡ್ಕೊಂಡಿದ್ದೀವಿ. ಗಂಧನ ತೇದಾಗ ಯಾವ ರೀತಿ ನುಣುಪಾಗಿರುತ್ತೋ ಅಷ್ಟು ನುಣ್ಣಗೆ ಇದನ್ನು ಪೇಸ್ಟ್ ಮಾಡ್ಕೋಬೇಕು. ಒಂದರಿಂದ ಎರಡು ನಿಮಿಷ ಬೇಕಾಗ್ಬೋದು ಈ ರೀತಿಯಾಗಿ ನುಣ್ಣಗೆ ರುಬ್ಕೊಳ್ಳೋದಕ್ಕೆ. ನೋಡ್ಕೊಳ್ಳಿ, ನೀರು ಏರುಪೇರಾದರೂ ಏನೂ ತೊಂದರೆ ಇಲ್ಲ, ಹೆಚ್ಚು ನೀರಾದರೂ ಏನೂ ತೊಂದರೆ ಇಲ್ಲ. ನೋಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ನುಣ್ಣಗೆ ರುಬ್ಕೊಬೇಕಾಗತ್ತೆ. ಈರುಳ್ಳಿ ರೈಸ್ ಬಾತ್ ಬೇಕಾದಂಥ ಮಸಾಲ ಪೇಸ್ಟನ್ನು ಸಿದ್ಧ ಮಾಡಿದ ನಂತರ ಈಗ ಈಗ ರೈಸ್ ಬಾತ್ನ ರೆಡಿ ಮಾಡೋದಕ್ಕೋಸ್ಕರ ಒಂದು ಕುಕ್ಕರ್ನ ಬಿಸಿ ಮಾಡ್ಕೊಳ್ತಾ ಇದ್ದೀವಿ. ಈಗ ಬಿಸಿಯಾದಂಥ ಕುಕ್ಕರ್ಗೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಎಣ್ಣೆನ ಬಿಸಿ ಮಾಡ್ಕೋಬೇಕಾಗತ್ತೆ. ಹಾಗೆ ನಾವಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪನೂ ಸಹ ಹಾಕ್ಕೊಳ್ತಾ ಇದ್ದೀವಿ. ಎಣ್ಣೆ ಮತ್ತು ತುಪ್ಪ ಎರಡು ಬಿಸಿ ಆಗಬೇಕು. ಈಗ ಬಿಸಿಯಾದಂಥ ಎಣ್ಣೆಗೆ ಸ್ವಲ್ಪ ಸೋಂಪು ಕಾಳನ್ನು ಹಾಕಿ, ಹಾಗೆ ಕಸೂರಿ ಮೇಥಿನೂ ಸಹ ಹಾಕಿ, ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿದಂಥ ಮೂರು ಈರುಳ್ಳಿನೂ ಹಾಕಿ ಸರಿಸುಮಾರು ಏನಿಲ್ಲ ಅಂದರೂ ಏಳರಿಂದ ಎಂಟು ನಿಮಿಷ ಇದನ್ನು ಮೀಡಿಯಂ ಫ್ಲೇಮಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಈರುಳ್ಳಿನ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ಆಗಲೇ ಭಾಳ ಸೊಗಸಾದಂಥ ರುಚಿನ ಪಡೆಯೋದಕ್ಕೆ ಸಾಧ್ಯ. ಈ ಒಂದು ಈರುಳ್ಳಿ ರೈಸ್ ಬಾತ್ಗೆ ಯಾವುದೇ ರೀತಿಯಾದಂಥ ತರಕಾರಿನ ಬಳಸ್ತಾ ಇಲ್ಲ. ಮನೆಯಲ್ಲಿ ಬೇರೇನೂ ತರಕಾರಿ ಇಲ್ಲ ಅಥವಾ ಅರ್ಜೆಂಟ್ಗೆ ಏನಾದ್ರು ಮಾಡಬೇಕು ಅಂದಾಗ ಖಂಡಿತ ಈ ರೀತಿಯಾದಂಥ ಈರುಳ್ಳಿ ರೈಸ್ ಬಾತ್ ನಿಮಗೆ ಬಹಳ ಉಪಯೋಗಕ್ಕೆ ಬರುತ್ತೆ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಏಳರಿಂದ ಎಂಟು ನಿಮಿಷ ಮೀಡಿಯಂ ಫ್ಲೇಮಲ್ಲೇ ಈರುಳ್ಳಿನ ಫ್ರೈ ಮಾಡಿದ ನಂತರ ಈ ಒಂದು ಹದಕ್ಕೆ ಈರುಳ್ಳಿ ಫ್ರೈ ಆಗಿದೆ. ನೀವು ಬೇಕಿದ್ರೆ ಸಮಯ ಇದ್ದರೆ ಹತ್ತು ನಿಮಿಷಗಳ ಕಾಲನೂ ಈರುಳ್ಳಿನ ಫ್ರೈ ಮಾಡ್ಕೋಬೋದು. ಈಗ ಮೊದಲೇ ಮಿಕ್ಸಿ ಜಾರಲ್ಲಿ ರುಬ್ಬಿದಂಥ ಮಸಾಲ ಪೇಸ್ಟನ್ನು ಹಾಕ್ಕೋಬೇಕಾಗತ್ತೆ. ಈ ರೀತಿ ಮಸಾಲ ಪೇಸ್ಟನ್ನು ಹಾಕಿ ಹಸಿ ವಾಸನೆ ಹೋಗೋವರೆಗೂ ಎರಡು ನಿಮಿಷಗಳ ಕಾಲ ಫ್ರೈ ಮಾಡ್ಕೋಬೇಕು. ಈಗ ಇಲ್ಲಿ ತಾವು ನೋಡ್ತಾ ಇರ್ಬೋದು, ಎರಡು ನಿಮಿಷಗಳ ಕಾಲ ಮಸಾಲ ಪೇಸ್ಟನ್ನು ನೀಟಾಗಿ ಬೆರೆಸಿ ಬಿಸಿ ಮಾಡಾಯಿತು. ಎಣ್ಣೆನೂ ಸಹ ತೇಲ್ ಬಂದಿದೆ. ಈ ಒಂದು ಅದಕ್ಕೆ ಮಸಾಲ ಪೇಸ್ಟನ್ನು ಬಿಸಿ ಮಾಡಿದ ನಂತರ ಎರಡು ಟೇಬಲ್ ಸ್ಪೂನಷ್ಟು ಮೊಸರನ್ನು ಹಾಕಿ ಮೊಸರನ್ನು ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಮಸಾಲ ಪೇಸ್ಟ್ ಜೊತೆ ಬೆರಿಬೇಕು. ಈ ರೀತಿಯಾಗಿ ಮೊಸರನ್ನು ಬೆರೆಸಾದ ನಂತರ ಒಂದೂವರೆ ಕಪ್ಪಷ್ಟು ನೀರನ್ನು ಹಾಕೋಬೇಕಾಗತ್ತೆ. ನೀರನ್ನು ಹಾಕಾದ ನಂತರ ನಾವೇನು ಹತ್ತು ನಿಮಿಷ ನೀರನ್ನು ನೆನೆಸಿದ್ವಲ್ಲ ಒಂದು ಕಪ್ಪಕ್ಕಿ, ನೀಟಾಗಿ ಒಂದರಿಂದ ಎರಡು ಬಾರಿ ತೊಳೆದು ತದನಂತರ ಕುಕ್ಕರ್ಗೆ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಅಕ್ಕಿನೂ ಹಾಕಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಉಪ್ಪು ಮತ್ತು ಅಕ್ಕಿ ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಾವು ಒಂದು ಕಪ್ ಅಳತೆ ಅಕ್ಕಿನ ನೀರಲ್ಲಿ ಹತ್ತು ನಿಮಿಷ ನೆನೆಸಿರೋದ್ರಿಂದ ಒಂದೂವರೆ ಕಪ್ಪಷ್ಟು ನೀರನ್ನು ಹಾಕ್ಕೊಂಡಿದ್ದೀವಿ. ನೀವೇನಾದ್ರು ಅಕ್ಕಿನ ನೆನೆಸಿಲ್ಲ ಹಾಗೆ ಯೂಸ್ ಮಾಡ್ತೀನಿ ಅನ್ನೋದಾದರೆ ಖಂಡಿತ ಎರಡು ಕಪ್ಪಷ್ಟು ನೀರನ್ನು ಹಾಕ್ಕೋಬೇಕಾಗತ್ತೆ, ಮರಿಬೇಡಿ. ಅಕ್ಕಿನ ನೆನೆಸಿ ಈ ರೀತಿ ರೈಸ್ ಬಾತ್ ಮಾಡೋದ್ರಿಂದ ರುಚಿನೂ ಚೆನ್ನಾಗಿರುತ್ತೆ ಮತ್ತು ಅನ್ನನೂ ಸಹ ಉದುದ್ರಾಗಿ ಸಿದ್ಧವಾಗುತ್ತೆ. ಈಗ ಕುಕ್ಕರ್ ಲಿಡ್ಡನ್ನು ಮುಚ್ಚಿ ಎರಡು ವಿಸಲ್ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ಸೂಪರಾಗಿ ಈರುಳ್ಳಿ ರೈಸ್ ಬಾತ್ ಸಿದ್ಧವಾಗುತ್ತೆ. ಕುಕ್ಕರು ಎರಡು ವಿಸಲ್ ಬಂದಾಯಿತು. ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಕುಕ್ಕರ್ ಕಂಪ್ಲೀಟಾಗಿ ತಣ್ಣಗಾಗಲಿ, ನೋಡೋಣ ಯಾವ ರೀತಿಯಾಗಿ ಈರುಳ್ಳಿ ರೈಸ್ ಬಾತ್ ಸಿದ್ಧವಾಗಿರುತ್ತೆ ಅಂತ. ಈಗಿಲ್ಲಿ ಕುಕ್ಕರು ಸಂಪೂರ್ಣವಾಗಿ ತಣ್ಣಗಾಗಿದೆ. ಹಾಗೆ ತಾವಿಲ್ಲಿ ನೋಡ್ತಾ ಇರ್ಬೋದು ಈರುಳ್ಳಿ ರೈಸ್ ಬಾತ್ ಎಷ್ಟು ಸೊಗಸಾಗಿ ಬಿಸಿ ಬಿಸಿಯಾಗಿ ಸಿದ್ಧವಾಗಿದೆ ಅಂತ. ನೋಡ್ತಾ ಇದ್ದರೆ ಖಂಡಿತ ಒಳ್ಳೆ ಬಿರಿಯಾನಿ ಸ್ಟೈಲಲ್ಲಿದೆ. ನಾನಂತೂ ಇನ್ನೂ ರುಚಿ ಮಾಡಿಲ್ಲ, ಬಿರಿಯಾನಿ ಅಷ್ಟೇ ರುಚಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬಿಸಿನಲ್ಲೇ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮಿಕ್ಸ್ ಮಾಡೋದಕ್ಕೂ ಮೊದಲು ಒಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀವಿ. ಇದು ಆಪ್ಷನಲ್ಲು, ಬೇಕಿದ್ರೆ ಬಳಸ್ಬೋದು, ಇಲ್ಲಾಂದರೆ ತೊಂದರೆ ಇಲ್ಲ. ಬಳಸೋದ್ರಿಂದ ರುಚಿ ಚೆನ್ನಾಗಿರುತ್ತೆ ಅಂತ. ತುಪ್ಪನೂ ಹಾಕಾದ ನಂತರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ.
ಈ ರೀತಿ ಮಿಕ್ಸ್ ಮಾಡ್ತಾಯಿದ್ರೆ ತಾವು ನೋಡ್ತಾ ಇರ್ಬೋದು ಯಾವೊಂದು ಅದಕ್ಕೆ ಈರುಳ್ಳಿ ರೈಸ್ ಬಾತ್ ಸಿದ್ಧವಾಗಿದೆ ಅಂತ. ಬಹಳ ಬಿಡಿಬಿಡಿಯಾಗಿ ಸಿದ್ಧವಾಗಿದೆ. ಇದರಿಂದ ಬರ್ತಾ ಇರ್ತಕ್ಕಂಥ ಅರೋಮ ಇದೆಯಲ್ಲ, ಖಂಡಿತ ಬಿರಿಯಾನಿ ರೀತಿಯಲ್ಲೇ ಒಂದು ಅರೋಮ ಬರ್ತಾ ಇರುತ್ತೆ. ಬಟ್ ಈ ರೀತಿಯಾದಂಥ ರೈಸ್ ಬಾತ್ ಮಾಡಿದಾಗ ಬಿಸಿನಲ್ಲೇ ತಿನ್ನೋದನ್ನು ಮರಿಬೇಡಿ. ಬಿಸಿನಲ್ಲಿ ತಿಂದ್ರೇ ರುಚಿ ಹೆಚ್ಚಾಗಿರ್ತಕ್ಕಂಥದ್ದು. ಹಾಗಿದ್ರೆ ನೋಡ್ಕೊಂಡ್ರಲ್ಲ ಯಾವ ರೀತಿಯಾಗಿ ಈರುಳ್ಳಿ ರೈಸ್ ಬಾತನ್ನು ಬಹಳ ಸುಲಭವಾಗಿ ಅಷ್ಟೇ ರುಚಿಕರವಾಗಿ ಸಿದ್ಧ ಮಾಡ್ಕೋಬೋದು ಅಂತ. ಮೊದಲೇ ಹೇಳಿದಾಗೆ ಯಾವುದೇ ರೀತಿಯಾದಂಥ ತರಕಾರಿ ಬೇಡ, ಬರೀ ಈರುಳ್ಳಿ ಕೆಲವೊಂದು ಮಸಾಲ ಪದಾರ್ಥ ಇದ್ದರೆ ಬಹಳ ಸುಲಭವಾಗಿ ಬೇಗ ರೆಡಿ ಮಾಡ್ಕೋಬೋದು ಅಂತ. ಹಾಗಿದ್ರೆ ಇವತ್ತು ನಾ ಮಾಡಿ ತಿಳಿಸಿದಂಥ ಈ ಈರುಳ್ಳಿ ರೈಸ್ ಬಾತ್ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಜೊತೆಗೆ ತಮ್ಮ ಅನಿಸಿಕೆ ಅಭಿಪ್ರಾಯ ಏನಿದೆ ಅನ್ನೋದನ್ನು ತಿಳಿಸೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.